ದಾವಣಗೆರೆ ಲೋಕಸಭೆಯಿಂದ ಪಕ್ಷೇತರಾಗಿ ಸ್ಪರ್ಧೆ ಮಾಡಿ ಮುಂದೆ ಬರುವಂಥ ದಿವಸಗಳಲ್ಲಿ ದಾವಣಗೆರೆ ಜಿಲ್ಲೆಯ ಒಬ್ಬ ಹಿಂದುಳಿದ ನಾಯಕನಾಗಿ ನಿಶ್ಚಿತವಾಗಿಯೂ ಶಾಸಕರಾಗಲಿರುವಂತಹ ವಿನಯ್ ಕುಮಾರ್ ಅವರೇ.
ಪಿ ಚುನಾವಣೆಯಲ್ಲಿ ಗೆದ್ದವರೆಲ್ಲ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಯಕತ್ವ ಬೈ ಆಕ್ಷನ್ ಬರ್ತದೆ, not by position. ನಾನು ಏನೇ ಬರ್ಲಿ, ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ. ಎಲ್ಲರನ್ನು ಕೂಡ ನಾನು ಕಟ್ಟಿಕೊಂಡು ರಾಜಕಾರಣದಲ್ಲಿ ಬರಬೇಕು ಅಂತ ಹೇಳಿ ತಮ್ಮದೇ ಆದ ಛಾಪನ್ನ ಒತ್ತಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಇನ್ಸೈಟ್ನ ವಿನಯ್ ಕುಮಾರ್, ಸೋದರ ವಿನಯ್ ಕುಮಾರ್ ಬಂದಿದ್ದಾರೆ, ಅವ್ರಿಗೂ ಕೂಡ.
ದಾವಣಗೆರೆ ಲೋಕಸಭೆಯಿಂದ ಪಕ್ಷೇತರಾಗಿ ಸ್ಪರ್ಧೆ ಮಾಡಿ ಮುಂದೆ ಬರುವಂಥ ದಿವಸಗಳಲ್ಲಿ ದಾವಣಗೆರೆ ಜಿಲ್ಲೆಯ ಒಬ್ಬ ಹಿಂದುಳಿದ ನಾಯಕನಾಗಿ ನಿಶ್ಚಿತವಾಗಿಯೂ ಶಾಸಕರಾಗಲಿರುವಂತಹ ವಿನಯ್ ಕುಮಾರ್ ಅವರೇ.
ಇದೆಲ್ಲರ ವಿರುದ್ಧ ಹೋರಾಟ ಮಾಡಬೇಕು, ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ಸಿಗಬೇಕು. ನನ್ನಂತವರು ರಾಜಕಾರಣಕ್ಕೆ ಇವತ್ತು ಇನ್ಸೈಟ್ಸ್ I A S ಅನ್ನೋ ಸಂಸ್ಥೆ ಕಟ್ಟಿ ಸುಮಾರು ಒಂದೂವರೆ ಸಾವಿರ I A S I P S ಅಧಿಕಾರಿಗಳು ಇಡೀ ದೇಶಕ್ಕೆ ನಾವು ಕೊಡುಗೆ ಕೊಟ್ಟಿದ್ದೇವೆ ನಮ್ಮ ಸಂಸ್ಥೆ ಮೂಲಕ. ನಮಗೆ ಬೇಕಿರ್ಲಿಲ್ಲ ರಾಜಕಾರಣ. ಇವತ್ತು ಕೇಳ್ತಾರೆ, ಯಾಕ್ರಿ I A S ಅಧಿಕಾರಿಗಳನ್ನ ಸೃಷ್ಟಿ ಮಾಡ್ತಾ ಇದೀರಿ, ನಿಮ್ಗೆ ಯಾಕೆ ರಾಜಕಾರಣ ಬೇಕು, ಆರಾಮಾಗಿರ್ರಿ, ದುಡ್ಡು ಮಾಡ್ಕೊಂಡಿದ್ದೀರಿ, ಹೆಸರು ಮಾಡ್ಕೊಂಡಿದ್ದೀರಿ ಅಂತಂದು. ಇವತ್ತು ರಾಜಕಾರಣಕ್ಕೆ ಬಂದಿರುವಂತ ಮೂಲ ಉದ್ದೇಶ ಈ ಕುಟುಂಬ ರಾಜಕಾರಣ ವ್ಯವಸ್ಥೆನ ಒಡೆದಾಕಿ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ಸಂಪತ್ತಿನ ವಿಕೇಂದ್ರೀಕರಣ ಆಗ್ಬೇಕು, ಅವಕಾಶಗಳ ವಿಕೇಂದ್ರೀಕರಣ ಆಗ್ಬೇಕು, ನಿಮಗೆ ಸಿಗಬೇಕಾದಂತ ಸವಲತ್ತುಗಳು ಪ್ರತಿಯೊಬ್ಬ ಬಡ ವ್ಯಕ್ತಿಗೂ ಸಿಗಬೇಕು, ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು I A S ಅಧಿಕಾರಿಗಳಾಗಬೇಕು, ಬಡವರ ಮಕ್ಕಳು ಕೂಡ ಮುಂದೊಂದಿನ ರಾಜಕೀಯ ನಾಯಕರಾಗಬೇಕು ಅನ್ನೋ ಒಂದು ಬಹಳ ಮಹತ್ವಾಕಾಂಕ್ಷೆಯಿಂದ ಇವತ್ತು ರಾಜಕಾರಣಕ್ಕೆ ಬಂದಿದ್ದೀನಿ. ಹೋರಾಟ ಮುಂದುವರಿತದೆ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ಮನೇಲಿ ಕುಂತಿಲ್ಲ, ಹಳ್ಳಿ ಹಳ್ಳಿ ಓಡಾಡ್ತಾ ಇದ್ದೀನಿ ಕರ್ನಾಟಕದ ತುಂಬಾ ಕೂಡ. ನಾಳೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ಅಥಣಿಗೆ ಹೋಗ್ಬೇಕು. ನಮ್ ಡ್ರೈವರ್ ಚಿಂತೆ ಆಗೈತೆ, ಹೆಂಗಪ್ಪ ಆರು ಗಂಟೆ ನಾನು ಡ್ರೈವ್ ಮಾಡ್ಕೊಂಡು ಹೋಗೋದು ಅಂತಂದು. ಬಟ್ ನಾವು ಹೋಗ್ತೀವಿ. ಅದು ಅಥಣಿಗರ ಕರೀಲಿ, ಬೀದರ್, ಔರಾದಾಬಾದ್ ಎಲ್ಲಿಗಾರ ಕರೀಲಿ, ನಾವು ಹೋಗಕ್ ರೆಡಿ ಇದೀವಿ. ಮುಂದೊಂದಿನ ಕರ್ನಾಟಕದಲ್ಲಿ ಕ್ರಾಂತಿ ಆಗೋದು ಸತ್ಯ, ಕ್ರಾಂತಿ ಆಗೇ ಆಗ್ತದೆ. ನಿಮ್ಮಲ್ಲೂ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜಿ ಬಿ ವಿನಯ್ ಕುಮಾರ್ ಅವರು ಎಂ ಎಲ್ ಎ ಆಗ್ತಾರೆ, ಹಿಂದುಳಿದ ವರ್ಗದ ನಾಯಕ ಎಂ ಎಲ್ ಎ ಆಗ್ತಾರೆ. ಇದನ್ನ ಹೇಳಿದಂತವರು ಬಸನಗೌಡ ಪಾಟೀಲ್ ಯತ್ನಾಳರು. ಬಹಿರಂಗ ಸಭೆಯಲ್ಲಿ ಜಿ ಬಿ ವಿನಯ್ ಕುಮಾರ್ ಅವರು ಎಂ ಎಲ್ ಎ ಆಗ್ತಾರೆ ಅಂತ ಹಾರೈಸ್ತಾರೆ, ಅವರು ಭವಿಷ್ಯ ನುಡಿತಾರೆ. ಖಂಡಿತವಾಗ್ಲೂ ವಿನಯ್ ಕುಮಾರ್ ಅವರನ್ನ ಹತ್ತಿರದಿಂದ ಬಲ್ಲವರಿಗೆ ಗೊತ್ತಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅವರು ಏನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ, ಕ್ರಮ ಸಂಖ್ಯೆ ಇಪ್ಪತ್ತೆಂಟಕ್ಕೆ ಹೋಗುತ್ತೆ, ಎರಡನೇ ಬ್ಯಾಲೆಟ್ ಪೇಪರ್ಗೆ ಹೋಗುತ್ತೆ, ಇ ವಿ ಎಂ ಮಿಷನ್ಗೆ ಹೋಗುತ್ತೆ. ಆದರೂ ಸಹ ಧೃತಿಗೆಡದೆ ಚುನಾವಣಾ ಅಧಿಕಾರಿಗಳು ಇವರ ಮನೆಯ ಮೇಲೆ ದಾಳಿ ಮಾಡ್ತಾರೆ. ಒಂದು ಓಟಿಗೆ ಸಾವಿರ ಎರಡು ಸಾವಿರ ಹಂಚೋರ್ ಮನೆಗೆ ದಾಳಿ ಮಾಡೋದಿಲ್ಲ, ಇವರ ಮನೆಗೆ ದಾಳಿ ಮಾಡ್ತಾರೆ. ದಾಳಿ ಮಾಡಿ ಮಾನಸಿಕವಾಗಿ ಕುಗ್ಗಿಸುವಂತ ಕೆಲಸ ಆಗುತ್ತೆ, ತಂತ್ರ ಕುತಂತ್ರಗಳಾಗುತ್ತೆ, ಭಾವನಾತ್ಮಕವಾಗಿ ಕಟ್ಟಿ ಹಾಕುವಂತ ಕೆಲಸ ಮತದಾರರ ಮೇಲೆ ಆಗುತ್ತೆ. ಇಷ್ಟೆಲ್ಲ ಆದರೂ ಸಹ ಚುನಾವಣೆಯ ದಿವಸ ಮತಗಟ್ಟೆಗಳಿಗೆ ಭೇಟಿ ಕೊಟ್ಟಂತ ವಿನಯ್ ಕುಮಾರ್ ಅವರು ಚುನಾವಣೆಯ ಫಲಿತಾಂಶ ಬರುವುದಕ್ಕೆ ಮುಂಚಿತವಾಗಿ ಅಭಿನಂದನಾ ಸಮಾರಂಭ ಮಾಡಿದಂತಹ ಏಕೈಕ ರಾಜಕಾರಣಿ. ಕರ್ನಾಟಕದಲ್ಲಿ ರಿಸಲ್ಟ್ ಬರೋಕ್ಕಿಂತ ಮುಂಚೆ ಮತದಾರರಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡಿದಂತ ಏಕೈಕ ರಾಜಕಾರಣಿ ಜಿ ಬಿ ವಿನಯ್ ಕುಮಾರ್ ಅವರು. ಅದಾದ ನಂತರ ಸುಮ್ಮನೆ ಕೂರ್ಲೇ ಇಲ್ಲ ಅವರು. ಅದಾದ ನಂತರ ಸುಮ್ಮನೆ ಕೂರ್ಲೇ ಇಲ್ಲ, ಕಾರ್ಯಾಗಾರ ಮಾಡ್ತಾರೆ ಅವರು, ನಾಯಕತ್ವ ಶಿಬಿರ ಮಾಡ್ತಾರೆ. ಅದಾದ್ಮೇಲೆ ಸುಮ್ಮನೆ ಕೂರ್ಲೇ ಇಲ್ಲ ಅವರು. ಇವತ್ತಿನವರೆಗೂ ಏನು ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮಗಳಿಗೆ ಯಾರು ಆಹ್ವಾನ ಕೊಡ್ತಾರೋ ಆ ಗ್ರಾಮಗಳಿಗೆ ಹೋಗ್ತಾರೆ, ಜನರಿಗೆ ಸ್ಪಂದಿಸ್ತಾ ಇದ್ದಾರೆ. ಜೊತೆಗೆ ಇಡೀ ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಪ್ರವಾಸ ಮಾಡ್ತಾನೇ ಇದ್ದಾರೆ. ತನಗೆ ಯಾಕೆ, ನನಗೆ ಯಾಕೆ ಬೇಕು ಅನ್ನೋದನ್ನ ಬಹಳಷ್ಟು ಜನ ಕೇಳ್ತಾರೆ. ಬೇಕಾದಂಗಿದೆ, ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದ್ದೀರಿ, ಇಂಡಿಯಾದಲ್ಲಿ ಅತಿ ಎತ್ತರ ಸ್ಥಾನದಲ್ಲಿದ್ದೀರಿ, ನಿಮಗೆ ಯಾಕೆ ಬೇಕು ಅಂತ ಅವ್ರು ಹೇಳಿರುವಂತಹ ವಿಚಾರವನ್ನ ಕೇಳಿದ್ರಲ್ಲ. ಹೌದು, ನಮ್ಮ ಯುವ ಯುವಕರು, ಬಡವರ ಮಕ್ಕಳು ಬೆಳಿಬೇಕು, ಯುವಕರನ್ನ ಬೆಳೆಸಬೇಕು, ರಾಜಕಾರಣದಲ್ಲಿ ಎಂ ಎಲ್ ಎಗಳಾಗಬೇಕು, ಬಡವರ ಮಕ್ಕಳು, ಕುಟುಂಬ ರಾಜಕಾರಣ ತೊಲಗಬೇಕು, ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀನಿ, ಯುವಕರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು, ಶಿಕ್ಷಣ ಕ್ಷೇತ್ರದಲ್ಲಿ ಅವರು I S K K S ಅಧಿಕಾರಿಗಳಾಗಬೇಕು, ಎಲ್ಲದ ಮನದಾಳದ ಮಾತುಗಳನ್ನು ಅದೇ ವೇದಿಕೆಯಲ್ಲಿ ವಿ ಜಿ ಬಿ ವಿನಯ್ ಕುಮಾರ್ ಅವರು ಹೇಳ್ತಾರೆ. ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಮುಂದಿನ ಮೂರು ವರ್ಷ ಇದೆ ವಿಧಾನಸಭಾ ಚುನಾವಣೆ, ಮೂರು ವರ್ಷ ಇದೆ, ಲೋಕಸಭಾ ಚುನಾವಣೆ ನಾಲ್ಕು ವರ್ಷ ಇದೆ. ಅವರು ಎಂ ಎಲ್ ಎ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಬಹಳಷ್ಟು ವಿಚಾರಗಳನ್ನು ಅವರ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರವಾಸ ಮಾಡ್ತಾ ಇದ್ದಾರೆ. ಕ್ಷೇತ್ರವನ್ನು ಸಹ ಅವರು ಏನೋ ಸರ್ವೆ ಮಾಡಿಸ್ತಾ ಇದ್ದಾರೆ. ನಾನು ಎಲ್ಲಿ ನಿಲ್ಲಬಹುದು, ಬಹಳಷ್ಟು ಕ್ಷೇತ್ರಗಳಿಂದ ಅವರಿಗೆ ಆಹ್ವಾನ ಬರ್ತಾ ಇದೆ. ದಾವಣಗೆರೆ ಹರಪನಹಳ್ಳಿ ಇರ್ಬೋದು, ದಾವಣಗೆರೆ ಉತ್ತರ ಇರ್ಬೋದು, ದಕ್ಷಿಣ ಇರ್ಬೋದು, ಹರಿಹರ ಇರ್ಬೋದು, ಹೊನ್ನಾಳಿ ಇರ್ಬೋದು, ಚನ್ನಗಿರಿ, ಎಲ್ಲ ಕಡೆನೂ ಇಲ್ಲಿ ಬಂದು ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂತಿಮವಾಗಿ ಒಂದು ಕ್ಷೇತ್ರವನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಸ್ವಾಭಿಮಾನಿ ಬಳಗದ ಮೂಲಕ ಏನು ಹುಟ್ಟು ಹಾಕಿ ಸ್ವಾಭಿಮಾನಿ ಬಳಗದ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಶಿಕ್ಷಣ ಅದಾಲತ್ತು, ಶಿಕ್ಷಣ ಅದಾಲತ್ ಮೂಲಕ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಡ್ತಾ ಇರುವಂತದ್ದು. ಏನು ಕಳೆದ ವರ್ಷ ಅವರು ಇಪ್ಪತ್ತೊಂದು ಶಾಲೆಗಳಿಗೆ ಭೇಟಿ ಕೊಟ್ಟು ಮಾಹಿತಿಗಳನ್ನ ತೆಗೆದುಕೊಂಡಿದ್ದಾರೆ. ಜೂನ್ ನಂತರ ಮತ್ತೊಮ್ಮೆ ಅವರು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಜನತಾ ಅದಾಲತ್ತು ಮಾಡ್ತಾ ಇದ್ದಾರೆ, ಕೃಷಿ ಅದಾಲತ್ತು ಮಾಡ್ತಾ ಇದ್ದಾರೆ. ಎಲ್ಲವೂ ಸಹ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ರೂಪಿಸಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದಂತಹ ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬಂದರೆ ಯಾವ ರೀತಿ ಬದಲಾವಣೆ ತರಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ಜೀವಂತ ಸಾಕ್ಷಿ ಜಿ ಬಿ ವಿನಯ್ ಕುಮಾರ್ ಅವರನ್ನ ನೋಡಬಹುದು.
ಜಿ ಬಿ ವಿನಯ್ ಕುಮಾರ್ ಅವರು ಯುವಕರ ಕಣ್ಮಣಿಯಾಗಿ ಯುವಕರನ್ನ ಸೆಳೀತಾ ಇರೋದು ನೋಡಿದ್ರೆ, ಮೊನ್ನೆ ಅವರ ಹುಟ್ಟುಹಬ್ಬದ ಆಚರಣೆ ದಾವಣಗೆರೆಯಲ್ಲಿ ಆಗುತ್ತೆ. ಅವರು ಅನ್ಕೊಂಡಿದ್ದೇನೆಂದ್ರೆ ಒಂದು ಇನ್ನೂರಿಂದ ಮುನ್ನೂರು ಜನ ಬರ್ಬೋದು ಅಂತೇಳಿ ಪೂಜಾ ಇಂಟರ್ನ್ಯಾಷನಲ್ ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿ ಬಂದಿದ್ದೆಷ್ಟು? ನಾಲ್ಕರಿಂದ ಐದು ಸಾವಿರ ಜನ ಬರ್ತಾರೆ. ಅಂದ್ರೆ ಅವರನ್ನ ಪ್ರೀತಿಸುವವರು, ಅವರ ಸ್ವಾಭಿಮಾ ಅವರ ಸ್ವಾಭಿಮಾನಿ ಬಳಗವನ್ನ ಪ್ರೀತಿಸುವವರು, ವಿನಯ್ ಕುಮಾರನ್ನ ಪ್ರೀತಿಸಿ ಮಾಡೋರು ಅಷ್ಟು ಜನ. ಬರೀ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಊಹಿಸ್ಕೊಳಕ್ಕಾಗದಷ್ಟು ಜನ ಬರ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಈ ಯುವಕ ರಾಜ್ಯ ಮಟ್ಟದ ನಾಯಕರಾಗ್ತಾ ಇದ್ದಾರೆ ಅಂತೇಳಿ. ಈ ಶೋಷಿತ ವರ್ಗಗಳ ಕಡೆಯಿಂದ ನಾಯಕರೇ ಇಲ್ಲದಂತಹ ಪರಿಸ್ಥಿತಿನಲ್ಲಿ, ನಾಯಕರೇ ಇಲ್ಲದಂತಹ ಯಾರು ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ರಲ್ಲ, ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಿದ್ರಲ್ಲ, ಇವತ್ತು ಏನು ಸಿದ್ದರಾಮಯ್ಯನವರನ್ನ ಅಹಿಂದ ವರ್ಗದ ನಾಯಕರು, ಶೋಷಿತ ವರ್ಗದ ನಾಯಕರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರನ್ನ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿ ಸಿಗ್ತಾ ಇದೆ. ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಶೋಷಿತ ವರ್ಗಗಳು, ಅಹಿಂದ ವರ್ಗಗಳು ಮತ್ತು ಎಲ್ಲಾ ವರ್ಗದ ಬಡವರನ್ನ ಜೊತೆ ಕರ್ಕೊಂಡೋಗುವಂತ ವ್ಯಕ್ತಿ ಯಾರು ಅಂತಂದಾಗ ಸಿದ್ದರಾಮಯ್ಯನವರ ಸ್ಥಾನವನ್ನ ತುಂಬುವಂತಹ ವ್ಯಕ್ತಿ ನಮ್ಮ ಮಧ್ಯ ಕರ್ನಾಟಕದ ದಾವಣಗೆರೆಯಲ್ಲಿ ತಯಾರಾಗ್ತಾ ಇದ್ದಾರೆ. ಇದು ಸ್ಪಷ್ಟವಾದಂತ ಸಂದೇಶ ಹೋಗ್ತಾ ಇದೆ, ಸ್ಪಷ್ಟವಾದಂತ ಸಂದೇಶ ಹೋಗ್ತಾ ಇದೆ. ಮನೆಯಲ್ಲಿ ಕೂರದೆ ಇವತ್ತಿಗೂ ಸಹ ಇವತ್ತಿಗೂ ಸಹ ಕಾಲಿಗೆ ಚಕ್ರ ಕಟ್ಕೊಂಡು ರಾಜ್ಯ ಸುತ್ತಾ ಇದ್ದಾರೆ ಅಂತಂದ್ರೆ ಇಂತಹ ಒಬ್ಬ ಯುವ ನಾಯಕನ ಅವಶ್ಯಕತೆ ಇವತ್ತು ಬೇಕಾಗಿತ್ತು ರಾಜಕಾರಣದಲ್ಲಿ. ಇಡೀ ರಾಜಕಾರಣದಲ್ಲಿ, ಇಡೀ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಒಬ್ಬ ರಾಜಕಾರಣಿ ಈ ರೀತಿಯಾಗಿ ಸೋತ ನಂತರವೂ ಸಹ ಮನೆಯಲ್ಲಿ ಕೂರದೆ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಲ್ಲವೂ ಇದೆ ಅವರಿಗೆ, ಎಲ್ಲವೂ ಇದೆ. ಸ್ವಂತಕ್ಕೆ ವೈಯಕ್ತಿಕವಾಗಿ ಅವ್ರು ಬೇಕಾದಂಗಿರ್ಬೋದು, ಆದರೂ ಸಹ ನಾನು ರಾಜಕೀಯ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಯುವಕರಿಗೆ ಮಾರ್ಗದರ್ಶನ ಕೊಡಬೇಕು, ಅವರನ್ನೂ ಸಹ ಒಂದು ಉತ್ತಮವಾದಂಥ ಪ್ರಜೆ ಮಾಡಬೇಕು ಅಂತ ಹೊರಟಿರುವಂಥ ಜಿ ಬಿ ವಿನಯ್ ಕುಮಾರ್ ಅವರು ನಿಜಕ್ಕೂ ಈ ರಾಜ್ಯ ಮಟ್ಟದ ನಾಯಕರಾಗ್ತಾ ಇರುವಂಥದ್ದನ್ನ ನಾವು ಅವರನ್ನ ಅವರ ನಡೆಗಳಿಂದ ನಾವು ನೋಡ್ತಾ ಇದ್ದೀವಿ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಹರಿಹರದ ಮಾಜಿ M L A H S Shivashankar ಆಗಿರ್ಬೋದು, ಈಶ್ವರಪ್ಪನಾಗಿರ್ಬೋದು, ಬಹಳಷ್ಟು ಜನ ವಿನಯ್ ಕುಮಾರ್ ಅವರ ನಡೆಯನ್ನ ಅವ್ರನ್ನ ಹೇಳ್ತಾ ಇದ್ದಾರೆ, ಅವರ ಭವಿಷ್ಯವನ್ನ ಹೇಳ್ತಾ ಇದ್ದಾರೆ. ನಿಮ್ಮ ವಾಹಿನಿಯೂ ಸಹ ಇವತ್ತು ನಿಮಗೆ ಹೇಳ್ತಾ ಇರುವಂತಹ ವಿಚಾರವೂ ಇಷ್ಟೇನೆ, ಭವಿಷ್ಯ ಇದೆ ಜಿ ಬಿ ವಿನಯ್ ಕುಮಾರ್ ಅವರಿಗೆ, ಮುಂದೆ ಭವಿಷ್ಯ ಇದೆ. ಸ್ವಾಭಿಮಾನಿ ಬಳಗದ ಮೂಲಕ ಏನು ಸಾಮಾಜಿಕ ಕಾರ್ಯಗಳನ್ನ ಮಾಡಲಿಕ್ಕೆ ಹೊರಟಿದ್ದೀರಿ, ಖಂಡಿತವಾಗಲೂ ನಿಮಗೆ ಭವಿಷ್ಯ ಇದೆ. ನೀವು ಶಾಸಕರು ಆಗ್ತೀರಿ, ಸಚಿವರು ಆಗ್ತೀರಿ. ಈ ರಾಜ್ಯದಲ್ಲಿ ಏನು ಶೋಷಿತರ ಪರವಾದಂತಹ ಧ್ವನಿಯಾಗಿ ರಾಜ್ಯ ಮಟ್ಟದ ನಾಯಕರಾಗಿ ರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡಬೇಕು ಅಂತೇಳಿ ನಿಮ್ಮ Sri Kanaka ಟಿವಿಯ ಮೂಲಕ ನಾವು ಹಾರೈಸ್ತೀವಿ, ಶುಭ ಹಾರೈಸ್ತೀವಿ. ನಿಮ್ಮ ಭವಿಷ್ಯವನ್ನ ನಾವು Sri Kanaka ಟಿವಿಯ ಮೂಲಕ ನಾವು ಭವಿಷ್ಯವನ್ನು ಕಾಣ್ತಾ ಇದ್ದೀವಿ. ಖಂಡಿತವಾಗ್ಲೂ ಶೋಷಿತ ವರ್ಗಗಳ ಒಬ್ಬ ನಾಯಕನ ಅವಶ್ಯಕತೆ ಇತ್ತು, ಅದು ನಿಮ್ಮಿಂದ ಸಾಕಾರ ಆಗ್ತಾ ಇದೆ.